ನಾನು ಇನ್ನೊಂದು ಮಾತು ಹೇಳ್ತೀನಿ ಗುರು, ಆಯಿತು. ಈ ಸಾರಿ ಡ್ರೋನ್ ಏನು ಮಿಸ್ಟರ್ ಡ್ರೋನ್ ಇದಾನಲ್ಲ, ಅವನು ರಿಯಾಲಿಟಿ ಶೋನ ವಿನ್ ಆಗಬೇಕು, ಗೆಲ್ಲಬೇಕು. ಹ್ಞೂ ಗೆಲ್ಲಬೇಕು, ನಿಜ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ, ಎಲ್ರಿಗೂ ನಮಸ್ಕಾರ, ಏನು ಸಮಾಚಾರ, ಚೆನ್ನಾಗಿದ್ದೀರಾ? ಗೊತ್ತು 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 ಗೊತ್ತು, ಟೈಟಲ್ಲು ತಮ್ನೇಲು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಎಲ್ಲ ನೋಡ್ಬಿಟ್ಟು ಬಯಕೆ ಅಂತಲೇ ಬಂದಿರೋರ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಸರಿ ನಾನು ಜನ ಜನಗಳಿಗೆ ಬುದ್ಧಿ ಇಲ್ಲ, ಜನಗಳು ಹಂಗೆ ಜನಗಳು ಹಿಂಗೆ ಅಂತಂದಾಗ ನೀವು ನೆನ್ಪಿಟ್ಕೊಳ್ಳಿ, ಈ so called fans of drone Baba ಅಂತ ಯಾರಿದ್ದಾರೆ, ಸಪೋರ್ಟ್ ಮಾಡ್ತಿರುವಂಥ ಡೀಪ್ ಅಂಡ್ ಡೆಪ್ತ್ ಅಭಿಮಾನಿಗಳಿಗೆ ಮಾತ್ರ ಹೇಳ್ತಾ ಇದ್ದೀನಿ ಅಂತ, ಎಲ್ಲ ಜನಗಳಿಗೂ ಹೇಳ್ತಾ ಇದ್ದೀನಿ ಅಂತ ಅಲ್ಲ. ವಿಷಯ ಏನಪ್ಪ ಅಂತಂದರೆ, ಸುಳ್ಳಿಗೆ ಸೋಫಾ ಹಾಕಿ ಕೂರಿಸಿ ಸತ್ಯಕ್ಕೆ ನೆಲದ ಮೇಲೆ ಕೂತ್ಕೊಳ್ಳಪ್ಪ ಅನ್ನುವಂಥ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೀವಿ. ಅಂದರೆ ಸತ್ಯ ನಿಜ, ಅದಕ್ಕೆ ಮರ್ಯಾದೆ ಕೊಡಬೇಕು. ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಂಡು ಅದರ ವ್ಯಾಲ್ಯೂನ ಜೀವನಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ, ಆ ದಾರಿಯಲ್ಲಿ ನಡೆಯೋಣ ಅನ್ನೋದು ಯಾರಿಗೂ ಬೇಕಾಗಿಲ್ಲ. ಎಲ್ರಿಗೂ ಸುಳ್ಳೇ ಬೇಕು. ಸುಳ್ಳು ತುಂಬ ಸ್ವೀಟಾಗಿರುತ್ತೆ ಗುರು, ಆ ಸ್ವೀಟ್ ಅಂದರೆ ಎಲ್ರಿಗೂ ಇಷ್ಟ. ಸತ್ಯ ಕಹಿಯಾಗಿರುತ್ತೆ, ಕಹಿನ ತಿಳ್ಕೊಳ್ಳೋಕ್ಕೆ ಅಥವಾ ಅದರ ಟೇಸ್ಟ್ ಮಾಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಸೊ that K ನೆಲದ ಮೇಲೆ ಕೂತ್ಕೋ ಅಂತ ಸತ್ಯ ಕೇಳಿ ಹೇಳ್ತಾರೆ. ಸುಳ್ಳುನ ಮಾತ್ರ ಸೋಫಾದಲ್ಲಿ ಪಕ್ಕದಲ್ಲೋ ಅಥವಾ ಅಲ್ಲಿ ಇಲ್ಲಿ ಒಂದು ದೊಡ್ಡ ಸ್ಟೇಜ್ ಮೇಲೆ ನಿಲ್ಲಿಸ್ಬಿಟ್ಟು ಸನ್ಮಾನ ಮಾಡ್ತಾರೆ. ಅದೇ ಗೊತ್ತಲ್ಲಪ್ಪ, ನಮ್ಮ ಡ್ರೋನ್ ಅಣ್ಣನಿಗೆ ಯಾವ ಥರ ರೆಡ್ ಕಾರ್ಪೆಟ್ ಹಾಕಿ ಫುಲ್ಲು ತಮಟೆ ಗಿಮಟೆ ಎಲ್ಲ ಹೊಡೆದು ಸ್ಟೇಜ್ ಮೇಲೆ ಹತ್ಸಿ ತಲೆ ಮೇಲೆ ಪುಷ್ಪವೃಷ್ಟಿ ಎಲ್ಲ ಮಾಡಿಬಿಟ್ಟಿದ್ರು. ಸುಳ್ಳಿಗೆ, ನಿಜಕ್ಕಲ್ಲ. ಡಾಕ್ಟರ್ ಬ್ರೋಗೂ ಈ ವಿಡಿಯೋಗೂ ಏನು ಸಂಬಂಧ ಅಂತಂದರೆ ಹೇಳ್ತೀನಿ, ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಅದು ತುಂಬ ಇಂಪಾರ್ಟೆಂಟು, ಅಥವಾ ವಿಡಿಯೋ ಸೆಂಟ್ರಲ್ಲಿ ಬರ್ಬೋದು. ನ್ಯೂರೋಟಾಕ್ಸಿಕ್ ಮತ್ತು ಹೀಮೋಟಾಕ್ಸಿಕ್ ಅಂತ ವಿಷದ ಸರ್ಪಗಳು ನಿಮಗೆಲ್ಲ ಗೊತ್ತು. ಈ ಬ್ಲ್ಯಾಕ್ ಮಾಂಬಾ ಮತ್ತು ನ್ಯೂಂಬಾ ಅನ್ನೋ ಹುಡುಗಿಗೆ ಬ್ಲ್ಯಾಕ್ ಮಾಂಬಾ ಅನ್ನೋ ಹಾವು ಕಚ್ಚಿತ್ತು ಅಂತ ಈ ದಂತ ಕಥೆಯನ್ನು ಹೇಳಿದ್ದೆ ಗೊತ್ತಾ ಡ್ರೋಣಣ್ಣ. ಸೊ ಇದು ಹೆಂಗಪ್ಪ ಅಂತಂದರೆ, ರೀಸೆಂಟಾಗಿ ನಮ್ಮ ಯಾರೋ ಒಬ್ಬರು ತುಂಬ ದೊಡ್ಡ ವ್ಯಕ್ತಿಗಳವರು, ಅವರಿಗೆ ಗೊತ್ತಿರುವಂತಹ ಜನಗಳಿದ್ದಾರೆ ಈ ಆಫ್ರಿಕಾದಲ್ಲಿ ಜನಗಳಿದ್ದಾರೆ, ಅವ್ರ ಫ್ರೆಂಡ್ಸು ಕೊಲೀಗ್ಸು ಕೆಲಸ ಮಾಡ್ತಿರೋರು, ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋರು ಇದ್ದಾರೆ. ಅವ್ರಿಗೆ ಡ್ರೋಣಣ್ಣ ಈ ನ್ಯೂಂಬಾ ಮಾಂಬಾ ಕತೆ ಹೇಳಿದ್ನಲ್ಲ, ಆ ವಿಡಿಯೋನ ಕಳಿಸ್ಬಿಟ್ಟು ನೋಡುಗರು ಹಿಂಗೇನಾದ್ರು ಇತ್ತ ನಿಜ ಹೇಳು, ಕರೆಕ್ಟಾಗಿ ರಿಸರ್ಚ್ ಮಾಡಿ ಹೇಳು ಅಂತಂದಾಗ, ನೋಡಪ್ಪ ಆ ಥರದ್ದು ಇಲ್ಲಿ ಅಲ್ಲಿ ಯಾವುದೂ ನಡೆದೇ ಇಲ್ಲ. ಆ್ಯಂಡ್ ಆಲ್ಸೋ ಈ ಡ್ರೋನ್ ಸಮಥಿಂಗ್ ಈ ಹುಡುಗ ಯಾರು ಅಂತಲೇ ಇಲ್ಲಿ ಗೊತ್ತಿಲ್ಲ, ನಮಗೆ dr bro ಗೊತ್ತು ಅಂತ ಹೇಳಿದ್ರಂತೆ. ಸೊ ಹಾಗೆ ನಾನು ವಿಡಿಯೋದ ವಿಡಿಯೋ ಕೊನೇಲಿ ಹೇಳ್ತೀನಿ ಅಂತಂದೆ, ಈಗ ಈಗಲೇ ಹೇಳ್ಬಿಟ್ಟೆ dr bro ಬಗ್ಗೆ. ಸೊ dr bro ಟೈಟಲ್ ಹಾಕಿರೋದು, ಅವ್ನು ತಮ್ಮನೇಲಿ ಯೂಸ್ ಮಾಡಿರೋದು ಇದೇ ವಿಷಯಕ್ಕೋಸ್ಕರ. ಕೆಲವರು ಅಂತಾರೆ ಯಾವ ವ್ಯೂಸ್ಗೋಸ್ಕರ ಮಾಡಿದ್ಯಾ ಹಂಗೆ ಹಿಂಗೆ ಅಂತ. ಅದೇ ವ್ಯೂಸ್ ಇಲ್ಲ ಅಂದರೆ ತಾವೇ ಹೇಳ್ತೀರಿ ಏನೋ ವ್ಯೂಸ್ ಇಲ್ಲ, ಏನೋ ಏನಾಯ್ತಾ ಅಂತ. ವ್ಯೂಸ್ ಅಂದ್ಬಿಟ್ಟಾಗ ತಿಕ್ಕವ್ರ್ಕತ್ತೀರ, ಅಯ್ಯೋ ಇದಕ್ಕೇನು ಮಾಡೋಕ್ಕಾಗಲ್ಲ, it's okay ಪರವಾಗಿಲ್ಲ, ಇದು ನಾನು ಓಪನ್ ಆಗಿ ಹೇಳ್ತೀನಿ. ವಿಷಯಗಳಿದೆ. ಅವ್ರು ಹೇಳಿದ್ರಂತೆ ನಮಗೆ dr bro ಗೊತ್ತು ಗುರು, dr bro ಆಫ್ರಿಕಾಗೆ ಬಂದು ಇಲ್ಲಿ ಎಂತೆಂಥ ವೀಡಿಯೋಸ್ ಮಾಡೋಗಿದ್ದಾರೆ, ಇಲ್ಲಿ ತುಂಬ ಜನಕ್ಕೆ ಪರಿಚಯ ಆಗಿದ್ದಾರೆ, ಭಾಷೆ ಗೊತ್ತಿಲ್ಲ ಅಂದ್ರೆ ಹುಡುಗನ ಕನೆಕ್ಟ್ ಆಗಿದ್ರು ತುಂಬ ಜನ ಆಫ್ರಿಕಾದವರೇನೆ. ಆ್ಯಂಡ್ ಆಲ್ಸೋ ನಮ್ಮ ಕನ್ನಡಿಗರನ್ನು ಆತ ಮೀಟ್ ಮಾಡಿದ್ದ, ಹಿಂಗಿಂಗೆ ತುಂಬ ಖುಷಿ ಆಗುತ್ತೆ ಅವ್ರು ಮಾಡೋದು. ಬಟ್ ಇವನು ಯಾರು ಗುರು ಒಳ್ಳೆ ಹೆಂಗೆಂಗೋ ಇದ್ದಾನೆ, ಏನೇನೋ ಮಾತಾಡ್ತಾನೆ, ಏನು ಗುರು ಸಮಾಚಾರ ಅಂತ ಹೇಳ್ತಿ ಕೇಳ್ತಿದ್ರಂತೆ. ಅದಕ್ಕೆ ನಂಗೆ ನಗು ಬಂತು. ಹೋಗುರು, ಅಚೀವ್ಮೆಂಟ್ ಅನ್ನೋದು ಆ ಲೆವೆಲ್ಗೆ ಇರಬೇಕು. ಬೇರೆ ದೇಶದಲ್ಲೂ ಹೋಗಿ ಬಂದಮೇಲೆ ಈ ಹುಡುಗ ಯಾರೋ ಬಂದಿದ್ದ ಗುರು, ಕ್ಯಾಮ್ರಾ ಇಟ್ಕೊಂಡು ಏನೋ ಮಾತಾಡ್ತಾ ಇದ್ದ, ಏನು ಚೆನ್ನಾಗಿ ಸಖತ್ ಕ್ಯೂಟ್ ಆಗಿದ್ದ ಗೊತ್ತಾ ಅಂತ ನೆನಪಿಸ್ಕೋಬೇಕು, ಹಂಗಿರ್ಬೇಕು. ಈ ಥರ ಸುಳ್ಳು ಹೇಳ್ಕೊಂಡು ನಾವು ಏನೋ ಜಪಾನು, ಒಸಾಕ, ಹಾರ್ವರ್ಡು, ಆಕ್ಸ್ಫರ್ಡು, ಸ್ಟ್ಯಾನ್ಫರ್ಡು ಪಾಠ ಮಾಡ್ಬಿಟ್ಟಿದ್ದೀವಿ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ಕೊಂಡು ತಿರ್ಗೋ ಥರ ಅಲ್ಲ ಗುರುತಿಸ್ಕೊಳ್ಳೋದು. ಜನಗಳಿಗೆ ನಾನೊಂದು ವ್ಯಾಲಿಡ್ ಪಾಯಿಂಟ್ ಕೇಳ್ತೀನಿ, ತುಂಬ ವೆಯ್ಟ್ ಇರುವಂಥ ಪ್ರಶ್ನೆ ಕೇಳ್ತೀನಿ. ಸೆಕೆಂಡ್ ಚಾನ್ಸ್ ಕೊಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಏನಕ್ಕೆ ಕೊಡಬೇಕು? ಸೆಕೆಂಡ್ ಚಾನ್ಸ್ ಯಾರಿಗೆ ಕೊಡಬೇಕು ಗೊತ್ತಾ? ತಪ್ಪು ಮಾಡಿದವ್ರಿಗೆ, ಕಳ್ತನ ಮಾಡಿದವ್ರಿಗೆ ಕೊಡಬಹುದು. ಒಂದು ವಿಷನ್ನ ಕಟ್ಕೊಂಡು, ಸುಳ್ಳಿನ ಸಾಮ್ರಾಜ್ಯನೇ ಕಟ್ಕೊಂಡು, ನಾನು ಹಿಂಗೆ ಸುಳ್ಳು ಹೇಳಿದ್ರೆ ಹಿಂಗೆ ಫೇಮಸ್ ಆಗ್ಬೋದು, ಹಿಂಗೆ ಸುಳ್ಳು ಹೇಳಿದ್ರೆ ಹಿಂಗೆ ದುಡ್ಡು ಬರುತ್ತೆ, ಹಿಂಗೆ ಸುಳ್ಳು ಹೇಳಿದ್ರೆ ಈ ಏನೋ ಅವರೇ ಓಪನ್ ಆಗಿ ಹೇಳ್ಕೊಂಡಿದ್ದಾರಲ್ಲ, ಯಾರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ಓಪನ್ ಸ್ಟೇಜ್ ಮೇಲೆ ಐದು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಬಿಗ್ ಬಾಸ್ ಮನೇಲಿ ನಾನು ಯಾರ ಹತ್ರನೂ ಒಂದು ರೂಪಾಯಿ ತಗೊಂಡಿಲ್ಲ ಅಂತ ಸುಳ್ಳು ಹೇಳಿ ಇಷ್ಟೊಂದೆಲ್ಲ ಮೋಸಗಳನ್ನೇ ಮಾಡ್ಕೊಂಡು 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 ಬರೀ ಸುಳ್ಳಿನ ಸರಮಾಲೆಯಲ್ಲೇ ಜೀವನ ಮಾಡಿದವನಿಗೆ ಏನಕ್ಕೆ ಚಾನ್ಸ್ ಕೊಡಬೇಕು? ಏನೋ ಬಿಗ್ ಬಾಸಲ್ಲಿ ಒಂದೆರಡು ತೊಟ್ಟು ಕಣ್ಣೀರು ಹಾಕ್ಬಿಟ್ಟು ಬಾತ್ರೂಮ್ ಕೂತ್ಕೊಂಡು ಹತ್ಬಿಟ್ಟು ನಾಟಕ ಮಾಡಿಬಿಟ್ರೆ ಅವ್ನು ಸಾಚ ಆಗೋಗ್ಬಿಟ್ನಾ? ತಪ್ಪೊಪ್ಕೊಂಬಿಟ್ಟ ಅಂತ ಹೇಳ್ತೀರಲ್ಲ ನೀವು, ಕರೆಕ್ಟಾಗಿ ಹೇಳು ಗುರು ಯಾರಾದರೂ ಪ್ಲೀಸ್. ನಾನು ಅದನ್ನ ಇಲ್ಲಪ್ಪ, ನಾನು ಅದನ್ನು ನಾನು ಕರೆಕ್ಟಾಗಿ ಕೇಳಿಸ್ಕೋಬೇಕು ಗುರು. ಈಗ ನಾನು ಪ್ಲೀಸ್ ಯಾರಾದರೂ ಕರೆಕ್ಟಾಗಿ ಹೇಳು ಗುರು ನನಗೆ, ಹೆಂಗೆ ತಪ್ಪೊಪ್ಕೊಂಡ ಅವನು? ತಪ್ಪೊಪ್ಕೊಳ್ಳೋದು ಅಂತಂದರೆ ಎರಡು ಮಾತು ಮಾತಿನ ಬರದಲ್ಲಿ ಎರಡು ಮಾತು ಜಾಸ್ತಿ ಹೇಳಿರ್ಬೋದು, ಅದಲ್ಲ. ಮನೆಯಿಂದ ಫೋನ್ ಬಂದಿದ ತಕ್ಷಣ ಅಪ್ಪ ತಪ್ಪಾಯ್ತು, ಹಾಂ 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 ಅವನು ಸುಳ್ಳುಗಳನ್ನು ಹೆಂಗೆ ಹೇಳ್ತಾ ಇದ್ದ, ಡೀಪ್ ಆ್ಯಂಡ್ ಡೆಪ್ತಾಗಿ. ಒಂದು ರೂಮ್ ಕೊಟ್ಟರು, ಒಂದು ದಿನಕ್ಕೆ ಅದು ಎಷ್ಟೋ ಸಾವಿರ ಬಾಡಿಗೆ, ಐದು ಕಿಚನ್ ಇತ್ತು, ಮೂರು ಬಾತ್ರೂಮ್ ಇತ್ತು. ತೋರ್ಸು ಗುರು, ಅಪ್ಪ ನಾನು ವಿಡಿಯೋ ಯಾರು ಮಾಡ್ತೀನಿ ಗುರು, ಅದ್ಭುತವಾದಂಥ ರೂಮ್ ರೂಮಲ್ಲಿ ಇದ್ದೀನಿ ನಾನು ಅಂತ ಪ್ಲೀಸ್ ತೋರಿಸ್ರೋ. ಅದು ಯಾವ ರೂಮಲ್ಲಿ ಗುರು, ಐದು ಬಾತ್ರೂಮು ಮೂರು ಕಿಚನು, ಆಹಾ ಹಾ. ಫೈವ್ ಸ್ಟಾರ್ ಹೋಟೆಲ್ ಆದರೂ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಸೆವೆನ್ ಸ್ಟಾರ್ ಹೋಟೆಲ್ ಆದರೂ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಈತ ಹೇಳ್ತಾನೆ ಮೂ ಒಂದು ರೂಮಲ್ಲಿ ಐದು ಕಿಚನ್ ಇಟ್ಕೊಂಡು ಏನು ಉರುಳಾಡ್ತೀಯ ಗುರು ಅಲ್ಲಿ ಐದು ಕಿಚನಲ್ಲಿ ನೀನು. ಆಮೇಲೆ ಇನ್ನೊಂದು, Osaka university, Oxford university, Harvard university, Stanford university, ಅದೇನೋ ಮಲೇಷ್ಯಾ ಎಮ್ ಐ ಟಿಲೇನೋ ನಾನು ಪಾಠ ಮಾಡಿದ್ದೀನಿ. ಟಿ ವಿಯಲ್ಲಿ ಪ್ರಶ್ನೆ ಮಾಡಿದಾಗ ನಾನು ಅಲ್ಲಿ ಹೋಗಿ ಪಾಠ ಮಾಡಿಲ್ಲ, ಅಂದರೆ ಹೋಗಿ ಹೋಗಿ ಪಾಠ ಮಾಡಿಲ್ಲ, ಆನ್ಲೈನಲ್ಲಿ ನಾನು ಕ್ಲಾಸ್ ತೊಗೊಂಡಿದ್ದೀನಿ, ಅದಕ್ಕಾದರೂ ಒಂದು ಪ್ರೂಫ್ ಇರಬೇಕಲ್ಲ ತಂದೆ. ಅದ್ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂತ್ಕೊಂಡು ನೀವು ಒಂದು ಪ್ರೂಫ್ ತೋರಿಸ್ತೀರಿ ಗೊತ್ತೇ, ಟೂ ತೌಸಂಡ್ ನೈನ್ಟೀನಲ್ಲಿ I S S I I S ಏನೋ ಸಮಥಿಂಗ್ ಯಾವುದೋ ಒಂದು ಇನ್ಸ್ಟಿಟ್ಯೂಷನಲ್ಲಿ ಹೋಗಿ ನೀನು ಲೆಕ್ಚರ್ ಕೊಟ್ಟಿದ್ದೆ, ಅದಕ್ಕೆ ಅವರು ಮೇಲ್ ಮಾಡಿ thanks you thank you ಅಂತ ಹೇಳಿದರು ಅಂದ್ಬಿಟ್ಟು ಅದನ್ನು ಒಂದು ಸ್ಕ್ರೀನ್ಶಾಟ್ನ ತೋರಿಸ್ತಿರ್ತಾವು. ಅದೇ ಥರ ಒಸಾಕಾ ಯೂನಿವರ್ಸಿಟಿಯಿಂದ ನಿನ್ನ ಮೇಲ್ ಬಂದಿಲ್ವಾ? Oxford, Harvard, Stanford, M I T, Malaysia, ಅಲ್ಲಿಂದ ಎಲ್ಲೂ ಮೇಲೇ ಬಂದಿಲ್ಲ ನಿನಗೆ? ಬಂದಿರಲೇಬೇಕಲ್ಲ, ಬಂದಿರಲೇಬೇಕಲ್ಲ. ನೀನು ತೋರ್ಸೋಕೆ ರೆಡಿ ಇಲ್ಲ, ಯಾಕೆಂದ್ರೆ ಅದೆಲ್ಲ ಸುಳ್ಳು ಕಟ್ಟುಕತೆ. ಆಮೇಲೆ ಅದೇನೋ ಹೇಳ್ತಾರೆ, ಒಂದು ಸಿಗ್ನೇಚರ್, ಆ ಒಂದು ಸಿಗ್ನೇಚರ್ ಹಾಕಿದೆ, ಆ ಒಂದು ಸಿಗ್ನೇಚರ್ ಹಾಕಿದ್ದಕ್ಕೆ ನನಗೆ Apple mobile, Apple iPod, Apple iPad, laptop, Apple laptop, MacBook ಎಲ್ಲ ಕೊಟ್ಟರು. ಆ ಒಂದು ಸಿಗ್ನೇಚರ್ಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತಂದಲ್ಲಪ್ಪ. ತೋರ್ಸು ಗುರು, ನಿನಗೆ ಹೊಸ ತಂದು ತೋರಿಸ್ಬೋದು ನೀನು, ಬಟ್ ಒಂದು ಹೇಳ್ತೀನಿ, ಆ್ಯಪಲ್ ಬೇರೆ ಮೊಬೈಲ್ಗಳು ನನಗೆ ಗೊತ್ತಿಲ್ಲ, ಆ್ಯಪ್ ಆ್ಯಪಲ್ ಡಿವೈಸ್ಗಳಲ್ಲಿ ಯಾವ ವರ್ಷ ಆ್ಯಕ್ಟಿವೇಟ್ ಆಯಿತು, ಯಾವತ್ತು ಆ್ಯಕ್ಟಿವೇಟ್ ಆಯಿತು, ಎಲ್ಲಿವರೆಗೂ ವಾರಂಟಿ ಇರುತ್ತೆ ಅಂದರೆ ಡೇಟ್ ಸಮೇತ ಇರುತ್ತೆ. ನೀನು ಹೇಳ್ತಿರೋದು ಟೂ ತೌಸಂಡ್ ಏಯ್ಟೀನ್ ಕತೆ ಅಲ್ವಾ? ಆ ಡೇಟಲ್ಲಿ ಆ್ಯಕ್ಟಿವೇಟ್ ಆಗಿ ಟೂ ತೌಸಂಡ್ ನೈನ್ಟೀನಲ್ಲಿ ಎಂಡ್ ಆಗಿರುವಂಥ ವಾರಂಟಿ ಪೀರಿಯಡ್ನ ನೀನು ತೋರಿಸ್ತೀಯ, ಅದೇ ಡಿವೈಸ್ಗಳು ತಂದು ತೋರಿಸ್ತೀಯ ನೀನು? ಆಗಲ್ಲ, ಸುಳ್ಳು, ಕಟ್ಟುಕತೆ. ಆಮೇಲೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ನನ್ನ ವೀಡಿಯೋಗೆ, ಗುರು ಇವನು ಆನ್ಲೈನಲ್ಲಿ ಫೋಟೋಶಾಪಲ್ಲಿ ಎಡಿಟ್ ಮಾಡ್ಕೊಂಬಿಟ್ಟು ಸರ್ಟಿಫಿಕೇಟು ಮತ್ತು ಗೋಲ್ಡ್ ಮೆಡಲ್ ಅಂತ ತೋರಿಸ್ತಾನೆ, ಗೋಲ್ಡ್ ಮೆಡಲ್ ನಿಜವಾದ ಗೋಲ್ಡ್ ಆಗಿರ್ಬೋದು, ಬಟ್ ಅವ್ನು ಕೊಂಡ್ಕೊಂಡಿದ್ರು ಕೊಂಡ್ಕೊಂಡಿರ್ತಾನೆ, ಅದನ್ನು ಟಿ ವಿಲಿ ಕೂತ್ಕೊಂಡಾಗ ಸರ್ಟಿಫಿಕೇಟ್ ತಂದು ತೋರಿಸ್ತಾನೆ, ಗೋಲ್ಡ್ ಮೆಡಲ್ ಯಾಕೆ ತರಲಿಲ್ಲ ಹಂಗಾದ್ರೆ? ವಾಯ್ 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 ಯಾಕೆ ತಂದಿಲ್ಲ? Can you please, can any one answer? ಹಾಂ, ಯಾರೋ ಕಮೆಂಟ್ ಹಾಕಿ ನನಗೆ ಇನ್ನೊಂದು ಹೇಳಿದ್ರು ಅಂತಂದರೆ ಅದೇ ಕಮೆಂಟ್ ರಿಪ್ಲೈ ಹಾಕಿದ್ರು, ನೋಡ್ಗುರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಕಾಂಪಿಟೇಷನ್ ಗೆದ್ದಾಗ ಅವರು ಸರ್ಟಿಫಿಕೇಟ್ ಕೊಡುವಂಥ ಸ್ಟೈಲ್ ಇರುತ್ತಲ್ಲ, ಆ ಒಂದು ರೀತಿನೇ ಬೇರೆ ಇರುತ್ತೆ. ಇದು ಫೋಟೋಶಾಪ್ ಥರ ಎಡಿಟ್ ಮಾಡ್ದಂಗಿದೆ. ಇಂಟರ್ನ್ಯಾಷನಲ್ ಸರ್ಟಿಫಿಕೇಟು ಅದ್ರ ಲೆವೆಲೇ ಬೇರೆ ಇರುತ್ತೆ. ಇವ್ನು ಸುಮ್ಮನೆ ಯಾವುದೋ ಒಂದು ತೋರಿಸಿದಾನೆ ಅಷ್ಟೇ. ಅದನ್ನು ಆನ್ಲೈನಲ್ಲೂ ನೋಡ್ಬೋದು ನಾವು, ಆನ್ಲೈನಲ್ಲೂ ಸಿಗುತ್ತೆ ಅದು ಸರ್ಟಿಫಿಕೇಟು ಫಾರ್ಮ್ಯಾಟ್ ಸಿಗುತ್ತೆ. ನಾವು ಹೆಸರು ಹಾಕೊಂಡು ನಾನು ಇಂಟರ್ನ್ಯಾಷನಲ್ ಏನೋ ಗೆದ್ದುಬಿಟ್ಟಿದೆ ಅಂತ ತೋರಿಸ್ಕೋಬೋದು, ಆಯಿತಾ? ಆದರೆ ಇನ್ನೊಂದು ವಿಷಾದಕರ ಸಂಗತಿ, ಕೆಲವು ಜನಗಳ ದುರ್ಬುದ್ಧಿ, ಕೆಲವು ಜನಗಳು ಹೋಗಿ ಕಮೆಂಟ್ ಮಾಡಿರೋದು, ಕನ್ನಡತಿ ಅಕ್ಕ ಅನು ಒಂದು ಪೋಸ್ಟ್ ಹಾಕ್ತಾರೆ, ಈ ಥರ ಜನಗಳಿಗೆ ಅವಕಾಶ ಕೊಟ್ಟರೆ, ಸುಳ್ಳು ಹೇಳ್ಕೊಂಡು ಜೀವನ ಮಾಡಿದ್ರೆ ಅವಕಾಶ ಕೊಟ್ಟರೆ ಮುಂದಿನ ದಿವಸ ಈ ಶೋ ಶೋಗಳಲ್ಲಿ ಗೆದ್ದು ಬಂದು ರಾಯಲ್ ಲೈಫ್ ಲೀಡ್ ಮಾಡ್ತಾರೆ, ಸುಳ್ಳು ಹೇಳ್ದ ನೋಡಿ ಹಿಂಗಾದ ಅಂತ ಅವನೇ ಇನ್ಸ್ಪಿರೇಷನ್ ತೊಗೊಂಡು ನೆಕ್ಸ್ಟ್ ಜನ್ರೇಷನ್ ಹಾಳಾಗಲ್ವಾ ಅಂತ ಒಂದು ಪ್ರಶ್ನೆ ಮಾಡಿ ಒಂದು ಪೋಸ್ಟ್ ಹಾಕಿದ್ರೆ, ತಲೆ ಮೇಲೆ ಅದೆಷ್ಟೋ ಲಕ್ಷ ಸಾಲ ಹೇಳ್ಕೊಂಡು ಕನ್ನಡದ ಗೌರ್ಮೆಂಟ್ ಶಾಲೆಗಳ ಉಳಿವಿಗಾಗಿ ಹೋರಾಡ್ತಾ ಇರುವಂತಹ, ಪೇಂಟ್ ಮಾಡಿಕೊಂಡು ಜೀವನ ಮಾಡ್ತಾ ಇರುವಂತಹ ಕನ್ನಡ ಶಾಲೆಗಳಿಗೆ ಕನ್ನಡತಿಯ ಅಕ್ಕ ಅನು ಆ ಹುಡುಗಿಯ ಪೋಸ್ಟ್ಗೆ ಕೆಲವು ಜನ ಕಮೆಂಟ್ ಹಾಕಿದ್ರು, ಹೊಟ್ಟೆಗೆ ಅನ್ನ ತಿಂತಿರೋ ಇಲ್ಲ ಏನರೋ ತಿಂತೀರಾ ನೀವು? ಆ ಹುಡುಗಿಗೂ ಈತನಿಗೂ ಎಲ್ಲೋ ಕಂಪ್ಯಾರಿಸನ್, ಎಲ್ಲರೋ ಕಂಪ್ಯಾರಿಸನ್ನು ನಮ್ಮ ಜನಕ್ಕೆ ಏನಾಗಿದೆ? ಆ ಥರ ಕಮೆಂಟ್ ಮಾಡ್ತೀರಲ್ಲ ನೀವು. ಆ ಹುಡುಗಿ ಪೋಸ್ಟ್ಗೂ ಆ ಹುಡುಗಿಗೂ ಈ so called fake scientist, so called fake scientist comparison ಮಾಡ್ತಾ ಇದ್ದೀರಾ ನೀವು. ಹಂಗಾದ್ರೆ ನಿಮ್ಮ ನಿಮ್ಮ ಇದು ಎಲ್ಲಿಗೋಯ್ತು? ನಾನು ಇನ್ನೊಂದು ಮಾತು ಹೇಳ್ತೀನಿ ಗುರು, ಆಯಿತು, ಈ ಸಾರಿ ಡ್ರೋನ್ ಏನು ಮಿಸ್ಟರ್ ಡ್ರೋನ್ ಇದನ್ನಲ್ಲ, ಅವನು ರಿಯಾಲಿಟಿ ಶೋನ ವಿನ್ ಆಗಬೇಕು, ಗೆಲ್ಲಬೇಕು. ಹ್ಞೂ ಗೆಲ್ಲಬೇಕು, ನಿಜ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮುಂದೊಂದು ದಿವಸ ಈಗ ನೀವು ಫಾರ್ ಅನ್ ಎಕ್ಸಾಂಪಲ್ ಒಂದು ಯಾರೋ ಒಬ್ಬರು ಬಟ್ಟೆ ಬಿಚ್ಕೊಂಡು ಫೇಮಸ್ ಆಗಿ ಓ ಟಿ ಟಿ ಪ್ಲಾಟ್ಫಾರ್ಮ್ ಬಂದರು, ಅಲ್ಲಿಂದ ಬೇರೆ ದೇಶಕ್ಕೆ ಹೋಗಿ ಮತ್ತೆ ಬಟ್ಟೆನೇ ಬಿಚ್ಚಿದ್ರು, ಬದಲಾಗಿದ್ರೆ, ಚೇಂಜ್ ಆಗಿದ್ರೆ ಇಲ್ಲ. ಕಮೆಂಟ್ ಸೆಕ್ಷನ್ ನಿಮ್ಮದೇ, ಪಾಸಿಟಿವ್ ಆರ್ ನೆಗೆಟಿವ್, ಹ್ಞೂ ಒನ್ ಮಿಲಿಯನ್ ಶೇರ್ಸ್ ನಮ್ಮ ಜನನೇ ಶೇರ್ ಮಾಡಿದ್ರು ನೆಗೆಟಿವಿಟಿನ, ನಮ್ಮ ಜನನೇ ಶೇರ್ ಮಾಡಿದ್ರು ಆ ಕಿತ್ತೋಗಿರೋ ವೀಡಿಯೋನ. ಯಾರ್ಯಾರು ಶೇರ್ ಮಾಡಿದ್ರು ಅವ್ರಿಗೆ ಹೇಳ್ತಾ ಇದ್ದೀನಿ ಇಷ್ಟೇ. ಅವ್ರು ಬದಲಾಗಲ್ಲ. ನೀವು ಚಾನ್ಸ್ ಕೊಟ್ಟರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ. ಆಲ್ರೆಡಿ ಒಂದು ಚಾಪ್ಟರ್ ನೋಡಿದ್ದೀವಿ, ಈಗ ಈ ಚಾಪ್ಟರ್ ನೋಡ್ತೀವಿ. ಮಿಸ್ಟರ್ ಡ್ರೋನ್ ಬದಲಾಗಲ್ಲ ಗುರು, ಸ್ಕ್ಯಾಮ್ ಮಾಡಿ ಈಗಲೂ ಸ್ಕ್ಯಾಮೇ ಮಾಡ್ತಿರೋದು, ಇನ್ನೇನೂ ಅಲ್ಲ. ನೋಡ್ತಾ ಇರಿ ನೀವು. ಆಮೇಲೆ ಇನ್ನೊಂದು ಕೇಳ್ತೀನಿ, ಅವನೇನಾದ್ರೂ ಮಾಡ್ಕೊಳ್ಳಿ, ನಿಂಗೇನು ಗುರು, ಅವ್ನು ಗೆಲ್ಲಿ ಬಿಡು ಗುರು, ನಿಂಗೇನು ಗುರು, ಅದೇನೇ ಆಗಲಿ ವೋಟ್ ಫಾರ್ ಡ್ರೋನ್ ಅಂತೀರಲ್ಲ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ಗುರು, ಈ ನಾನು ಏನೋ ವೀಡಿಯೋ ಮಾಡ್ಕೊತೀನಿ, ನಾನೇನೋ ಮಾಡ್ತೀನಿ ವೀಡಿಯೋನ, ನನಗೆ ಸಪೋರ್ಟ್ ಮಾಡೋರು ಇದ್ದಾರೆ, ವೀಡಿಯೋ ನೋಡೋರು ಇದ್ದಾರೆ, ಅವ್ರಿಗೆಲ್ಲ ತುಂಬ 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 thanks. ಇಲ್ಲಿಂದನೇ ನಿಮ್ಮ ಕಾಲ್ಗಳಿಗೆಲ್ಲ ಕೈ ಮುಗಿತೀನಿ, ನನ್ನ ಸಪೋರ್ಟ್ ಮಾಡ್ತಿರೋ ಇದುವರೆಗೂ ನನ್ನ ಕರ್ಕೊಂಬಂದಿರೋ ಕನ್ನಡಿಗರಿಗೆ. ಸೋ ಕಾಲ್ಡ್ ನೆಗೆಟಿವ್ ಕಕ್ಕ ಕಮೆಂಟ್ ಹಾಕೋ ನನ್ನ ಮಕ್ಳಿಗೆ ಕೇಳ್ತೀನಿ ನಾನು, ನಿಮಗೆ ನಾನು ಹೆಂಗಾರು ಮಾಡ್ಕೋತೀನಿ, ನಿಮಗೇನು? ನಾನು ಏನಾದ್ರು ವೀಡಿಯೋ ಮಾಡ್ಕೋತೀನಿ, ನಿಮಗೇನು? ನನ್ನ ಇಷ್ಟ, ನೀವೇನು ಕೇಳೋದು? ಹೌದು, ನಾನು ವೀವರ್ ಗುರು, ನನ್ನಿಂದ ನೀನು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು, ಕೊಡಲ್ಲ ಕೊಡಲ್ಲ ಕಣೋ. ನೀನು ಯಾರೋ ನೀನು ನೆಗೆಟಿವ್ ಕಮೆಂಟ್ ಹಾಕೋ, ನೀನು ಯಾರೋ ನೀವೆಲ್ಲ? ಶೇವಿಂಗ್ ಮಾಡ್ತೀನಿ ಗೊತ್ತಾ, ಅದಕ್ಕೂ ಸಮ ಅಲ್ಲ ನೆಗೆಟಿವ್ ಕಮೆಂಟ್ ಹಾಕೋರು ನನಗೆ. But I love the people, you know. ಸ್ವಲ್ಪ ಟೈಮ್ ಕೊಡ್ತೀರಾ, ನೆಗೆಟಿವ್ ಕಮೆಂಟ್ ಹಾಕೋಕ್ಕಾದ್ರೆ ನಾನು ವೀಡಿಯೋ ನೋಡ್ತೀರಾ, ಆ್ಯಡ್ಸ್ ಪ್ಲೇ ಆಗುತ್ತೆ, ನನ್ನ ದುಡ್ಡು ಬರುತ್ತೆ. Thank you so much. ಮಾಡಿ ಸಪೋರ್ಟ್ ಮಾಡಿ ಗಾಯ್ಸ್, ಈ ಥರ ಇರಬೇಕು ಸಪೋರ್ಟ್ ಮಾಡಿ guys. Thank you so much. Negative comment ಹಾಕೋರ್ಗೂ thanks ಹೇಳ್ತೀನಿ. ನನ್ನ ಪಾಸಿಟಿವ್ ಕಮೆಂಟ್ ಹಾಕಿ ನನ್ನನ್ನು ಇಲ್ಲ ಗುರು ನೀನು ಮಾಡು ಗುರು, ನೀನು ವಿಡಿಯೋ ಮಾಡು ಗುರು ನೀನು ಅಂತ ಹೇಳೋರಿಗೆ ಇಲ್ಲಿಂದ thanks ಹೇಳ್ತೀನಿ. ನೆಗೆಟಿವ್ ಕಮೆಂಟ್ ಹಾಕೋ ತುಂಬ ಇಂಪಾರ್ಟೆಂಟ್ ವಿಷಯ, ಅಥವಾ ವೆಯ್ಟ್ ಇರುವಂಥ ವಿಷಯ. ಏನೋ ಈ ರಾಜಕಾರಣಿಗಳನ್ನ ನನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ರಾಜಕಾರಣಿಗಳನ್ನ ಮಾಡಿದರೆ ದೇಶದ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ಲ, ನಿನ್ನೆ ಇದಕ್ಕೊಂದು ಮಾತು ಹೇಳಿದ್ದೆ ನಾನು, ನೀವೇ ಪ್ರಶ್ನೆ ಮಾಡ್ಬೋದಲ್ಲ, ಯಾಕೆ ಮಾಡಲ್ಲ ಅಂತ. ಕೆಲವು ಜನ ನನಗೆ ಹೇಳಿದ್ರು, ನೀನೇ ಮಾಡು ಗುರು, ಯಾಕೆ ನೀನು ಮಾಡಬಾರ್ದಾ, ಯಾಕೆ ನಿಮಗೆ ಸೂಪ್ಗಳಿಲ್ವಾ? ಆ ಕಮೆಂಟ್ ಹಾಕಿರೋರು ಹೇಳ್ತಾ ಇದ್ದೀನಿ, ನಿಮಗೆ ಸೂಪ್ ಇಲ್ವಾ ಗುರು, ತೂಕ ಇಲ್ವಾ, ತೂಕ ಇಲ್ವಾ ಗುರು ಒಳಗಡೆ, ಹಾಂ ಸ್ಟಫ್ ಇಲ್ವಾ? ಯಾಕೆ ಓಟ್ ಹಾಕ್ಬೇಕಾದ್ರೆ ಈ ಬೆರಳನ್ನ ಹಂಗ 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 ನೆಕ್ತಿರ್ತೀಯಾ ನೆಕ್ತಿರ್ತೀಯ ಗುರು? ಈ ಕರೆಕ್ಟಾಗಿ ನೋಡ್ಕೊಂಡ್ರೆ ಈ ಬೆರಳು ಬೇರೆ ಯಾವುದಲ್ಲ ತೋರಿಸ್ತಿರೋದು. ಚಿಪ್ತಿರ್ತೀರಾ ಓಟ್ ಹಾಕ್ಬೇಕಾದ್ರೆ? ಹಕ್ಕಿಲ್ವಾ ನಿಮಗೆ? ಟ್ಯಾಕ್ಸ್ ಕಟ್ಟಲ್ವಾ ನೀವು? ಹೋಗಿ ಕೇಳ್ರಿ, ಕಮೆಂಟ್ ಹಾಕೋ ಪ್ರತಿಯೊಬ್ಬರು ಹೋಗಿ ಕೇಳ್ಬೋದು. ಎಲ್ಲದಕ್ಕೂ ಹೇಳೋದು, ಓ ಪ ಇದೆಲ್ಲ ಏನು ಗೊತ್ತಾ, ಎಲ್ಲನೂ ಬೈಕೋತಾರೆ ರಾಜಕಾರಣಿಗಳಿಗೆಲ್ಲ. ಓಟ್ ಹಾಕಿ ಬಿರಿಯಾನಿ ತಿಂದ್ಬಿಟ್ಟು ಬಟ್ಟೆ ಇಸ್ಕೊಂಡು ಓಟ್ ಹಾಕಿ ಗೆಲ್ಸ್ಬಿಡೋದು, ಏನೋ ಒಂದು ಮಾಡ್ಬಿಡೋದು. ಆಮೇಲೆ ಆ ಸರಿಲ್ಲ ಈ ಸರಿಲ್ಲ ಹಂಗೆ ಸರಿಲ್ಲ ಹಿಂಗೆ ಸರಿಲ್ಲ, ನೀ ನನಗೂ ಹಂಗೆ ಹೇಳೋದು ನೀವೆಲ್ಲ. ನಿಮ್ಮಿಂದ ಏನೂ ಉಪಯೋಗ ಇಲ್ಲ ಈ ಥರ ಕಮೆಂಟ್ ಹಾಕೋರ್ಗೆ ಹೇಳ್ತಿರೋದು, ಎಲ್ಲರಿಗೂ ಅಲ್ಲ, ಏನೂ ಯೂಸ್ ಇಲ್ಲ, ಸುಮ್ಮನೆ. ಇನ್ನೊಂದು ಹೇಳ್ತೀನಿ ಗುರು, ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಡ್ರೋನ್ ಗೆದ್ರೆ ಏನಾಗುತ್ತೆ ಅಂತಂದರೆ, ಈ ಬಟ್ಟೆ ಬಿಚ್ಕೊಂಡೆಲ್ಲ ಇದ್ದವರು ರಿಯಾಲಿಟಿ ಶೋಗೆ ಹೋಗಿ ಅಲ್ಲಿ ಗೆದ್ದು ಮತ್ತೆ ಫಾರಿನ್ ಹೋಗಿ ಮತ್ತೆ ಅದೇ ಕೆಲಸ ಮಾಡಿದ್ರಲ್ಲ, ಅದೇ ಥರ ಮತ್ತೆ ರಿಪೀಟ್ ಮಾಡ್ತಾರೆ ಅಷ್ಟೇ ಡ್ರೋನು, ಇನ್ನೇನು ಮಾಡಲ್ಲ. ಅವಾಗ ನೀವು ಅನ್ಕೋತೀರ ಎಂಥವನಿಗೆ ಗೆಲ್ಲಿಸ್ಬಿಟ್ವಿ, ಎಂಥವನು ಸಪೋರ್ಟ್ ಮಾಡಿದ್ವಿ ಅಂತ. ಇವತ್ತಲ್ಲ ನಾಳೆ ನೀವೆಲ್ಲ ಪಶ್ಚಾತ್ತಾಪ ಅನುಭವಿಸಿಲ್ಲ ಅಂತಂದರೆ ನೋಡ್ರಿ ನೋಡ್ರಿ ನಮ್ಮ ಜನಕ್ಕೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರಲ್ಲ ಅವ್ರಿಗೆಲ್ಲ ಬುದ್ಧಿ ಬರಬೇಕು ಅಂತಂದರೆ ಈತ ಗೆಲ್ಲಬೇಕು, ಆತನ ಚಾಳಿ ಮುಂದುವರಿಬೇಕು, ಇನ್ನೇನೂ ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಅವನು ಸ್ಪೀಚ್ ಕೊಟ್ಟಾಗ ಅಲ್ಲೋದೆ ಇಲ್ಲೋದೆ, ಅಷ್ಟು ಕಷ್ಟಪಟ್ಟೆ ಇಷ್ಟು ಕಷ್ಟಪಟ್ಟೆ, ಊಟ ಮಾಡಿ ಒಂದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಐದು ದಿನ ಆಯಿತು, ಆರು ದಿನ ಆಯಿತು, ಏಳು ದಿನ ಆಯಿತು.
ಹಾರ್ತು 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 ಹತ್ತಡಿ, ಇಪ್ಪತ್ತಡಿ, ಮೂವತ್ತಡಿ, ನೂರಡಿ, ಇನ್ನೂರಡಿ, ಮುನ್ನೂರಡಿ, ನಾನ್ನೂರಡಿ, ಐನೂರಡಿ, ಆರುನೂರಡಿ, ಏಳ್ನೂರಡಿ ಅಂತಂದಾಗೆಲ್ಲ ನೀವು ಇವನು ಕಣ ನೋಡ್ರ, ಇವ್ನು ನೋಡ್ ಕಲೀರೋ ಅಂತ ಅಂದವರು ಅವನು ಬಂಡವಾಳ ಬಯಲಾದ್ಮೇಲೆ ಆಯ್ತು ಅಂದ್ರಿ. ಈಗ ಮತ್ತೆ ಅವ್ನು ಗೆದ್ಮೇಲೆ ಆ ಕಲೀರೋ ನೋಡಿ ಅಂತ ಏನು ನೋಡಿ ಕಲೀರಿ ಅಂತ ಹೇಳ್ತೀರಾ? ಒಂಚೂರು ಹೇಳ್ತೀರಾ? Is there any one valid point? ಒಂದು ವ್ಯಾಲಿಡ್ ಪಾಯಿಂಟ್. ಸೆಕೆಂಡ್ ಚಾನ್ಸ್ ಕೊಡಬೇಕು ಅನ್ನೋ ಥಾಟ್ ಬಿಟ್ಟರೆ ನಿನ್ನನ್ನು ತಪ್ಪೇ ಮಾಡಿಲ್ಲ, ಇಲ್ಲ ಗುರು ತಪ್ಪು ಮಾಡಿಲ್ಲ, ನಾನು ಮಾಡಿಲ್ಲ ಗುರು. ನೋಡಿದ್ದೀರಾ ನೀವು? ನೋಡಿದ್ದೀರಾ? ಅವ್ನು ಇಡೀ ರಾಜ್ಯಕ್ಕೆ ಗೊತ್ತು ಅವನೇನು ತಪ್ಪು ಮಾಡಿದ್ದಾನೆ, ಅವನೇನು ತಪ್ಪಲ್ಲ, ಅದು ಹೊಂಚಾಕಿ ಮೋಸ ಮಾಡಿರೋದು. ತಪ್ಪು ಮಾಡಿದವ್ರಿಗೆ ಒಂದು ಚಾನ್ಸ್ ಕೊಡ್ಬೋದು ಗುರು, ಮೋಸ ಮಾಡಿದವ್ರಿಗೆ ಯಾವತ್ತೂ ಕೊಡಬೇಡಿ. ಅದೇ ತಪ್ಪು ರಾಜಕಾರಣಿಗಳು ಮಾಡ್ತಾನೆ ಇದೀವಿ ನಾವು, ಇನ್ನೂ ಬುದ್ಧಿ ಕಲ್ತಿಲ್ಲ ನೀವು ಅಂತಂದ್ರೆ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವಾ ನ ನ ನ ನ ನ ನ ನ ನ ಲ ಲ ಲ ಅಂತ ಹಾಡು ಹೇಳ್ಕೊಂಡು ಕೂತ್ಕೊಂಡಿರ್ಬೇಕಷ್ಟೇ ನೀವು. ಹ್ಞೂ thank you so much ಇಷ್ಟೊಂದು ವಿಡಿಯೋ ನೋಡಿದ್ದಕ್ಕೆ. ನಾನು ನಿಜವಾಗ್ಲೂ ರಿಗ್ರೆಟ್ ಆಗ್ತಿದೆ ಅಕ್ಕ ಅನ್ನೋರ್ ಬಗ್ಗೆ ಮಾತಾಡೋಕ್ಕೆ. ಆ ಹುಡುಗಿ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಮಾನ ಮರ್ಯಾದೆ ಬಿಟ್ಟು ಒಂದು ಹುಡುಗಿ ಪೋಸ್ಟ್ ಕಮೆಂಟ್ ಆಗ್ತಿದ್ದೀವಿ ಅನ್ನೋದು ಮರ್ತು ಒಂದು ಹುಡುಗಿಗೆ ಏನಾದ್ರು ಅನ್ಯಾಯ ಆಗ್ಬಿಟ್ರೆ ಹೇಯ್ ಹುಡುಗಿಗೆ ಅನ್ಯಾಯ ಆಯ್ತುಕೊಂಡ್ರು, ರೇಪ್ ಆಯ್ತುಕೊಂಡ್ರು ಅಂತ ಸೋ ಕಾಲ್ಡ್ ವಾಯ್ಸ್ ರೈಸ್ ಮಾಡ್ರು. ಅವತ್ತೆಲ್ಲೋಗಿದ್ರಿ?